Bigg Boss Kannada season 12ರ mini finale ರೋಚಕವಾಗಿದೆ. ಈ ವಾರದ ನಾಮಿನೇಷನ್ ಪ್ರಕ್ರಿಯೆಯಲ್ಲಿ ಅಭಿಷೇಕ್, ಅಶ್ವಿನಿ ಎಸ್, ಸ್ಪಂದನಾ ಸೋಮಣ್ಣ ಮತ್ತು ಮಂಜು ಭಾಷಿಣಿ ಡೇಂಜರ್ ಝೋನ್ನಲ್ಲಿದ್ದರು. ವೀಕ್ಷಕರ ವೋಟ್ ಆಧಾರದ ಮೇಲೆ ಅಶ್ವಿನಿ ಎಸ್ ಮತ್ತು ಮಂಜು ಭಾಷಿಣಿ ಎಲಿಮಿನೇಟ್ ಆಗಿದ್ದಾರೆ. ಈ ಸೀಸನ್ನ ಮಿನಿ ಫಿನಾಲೆಯನ್ನ ಕಾಕ್ರೋಚ್ ಸುದಿ ಗೆದ್ದು ಬೀಗಿದ್ದಾರೆ. ಅಶ್ವಿನಿ ಗೌಡ, ಮಾಳು ನಿಪನಾಳ್, ಕಾಕ್ರೋಚ್ ಸುದಿ ಹಾಗೂ ರಾಶಿಕಾ ಶೆಟ್ಟಿ ಫೈನಲಿಸ್ಟ್ಗಳಾಗಿದ್ದರು. ಮಿನಿ ಫಿನಾಲೆಗೆ ಮುನ್ನ ಈ ನಾಲ್ವರಿಗೂ ಒಂದು ಸೀಕ್ರೆಟ್ ಟಾಸ್ಕ್ ನೀಡಲಾಗಿತ್ತು. ಈ ಟಾಸ್ಕ್ ಅನ್ನು ಅಚ್ಚುಕಟ್ಟಾಗಿ ಕಂಪ್ಲೀಟ್ ಮಾಡಿ Bigg Boss Kannada Season 12ರ ಮೊದಲ ಫಿನಾಲೆಯ ವಿನ್ನರ್ ಆಗಿದ್ದಾರೆ cockroach Sudeep. Mini finale winner ಆಗಿರುವ ಕಾಕ್ರೋಚ್ ಸುದಿಗೆ ಕಿಚ್ಚ ಸುದೀಪ್ ಅವರು ಒಂದು ಸೂಪರ್ ಪವರ್ ಕೂಡ ಘೋಷಿಸಿದ್ದಾರೆ. ಇದರ ಅನುಸಾರ ಒಂದು ಬಾರಿಗೆ ನಾಮಿನೇಷನ್ ಇಂದ ಸ್ವತಃ ಇಮ್ಯುನಿಟಿ ಪಡೆಯಬಹುದು ಅಥವಾ ಬೇರೊಬ್ಬ ಸ್ಪರ್ಧಿಯನ್ನ ಕೂಡ ಸೇವ್ ಮಾಡಬಹುದು. ಈ ಸೂಪರ್ ಪವರ್ ಸುದಿ ಅವರ ಈಗಿನ ಸ್ಥಾನವನ್ನ ಇನ್ನಷ್ಟು ಬಲಪಡಿಸಿದೆ. ಕಾಕ್ರೋಚ್ ಸುದಿ ಸದ್ದು ಜೋರಾಗಿದ್ರೆ ಬಿಗ್ ಬಾಸ್ ಮನೆಯಲ್ಲಿ ಗಿಲ್ಲಿ ನಟನ ಹವ ಏನು ಕಡಿಮೆ ಇಲ್ಲ. ಕಳೆದ ವಾರ ಅಶ್ವಿನಿ ಗೌಡ ಹಾಗೂ ಜಾಹ್ನವಿ ಅವರು ರಕ್ಷಿತಾ ಶೆಟ್ಟಿಯನ್ನ ಟಾರ್ಗೆಟ್ ಮಾಡ್ತಿದ್ರು. ರಕ್ಷಿತಾ ಶೆಟ್ಟಿಗೆ ಹರ್ಟ್ ಆಗುವ ರೀತಿಯಲ್ಲಿ ಮಾತನಾಡಿದ್ರು. ರಕ್ಷಿತಾ ಶೆಟ್ಟಿ ಬಗ್ಗೆ ಅಶ್ವಿನಿ ಗೌಡ ಅವರು ಎಸ್ ಪದ ಬಳಕೆ ಮಾಡಿದ್ದು ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಸಾಕಷ್ಟು ಚರ್ಚೆ ಆಯಿತು. ಅಷ್ಟೆಲ್ಲ ಟಾರ್ಗೆಟ್ ಮಾಡಿದ್ರು ರಕ್ಷಿತಾ ಶೆಟ್ಟಿ ಮಾತ್ರ ಜಗ್ಗದೆ ನಾನು ಮಾಡಿದ್ದು ಸರಿ, ನಾನು ಯಾರಿಗೂ ತಲೆಬಾಗಲ್ಲ ಅನ್ನೋ ಧೈರ್ಯದಲ್ಲಿ ಅಶ್ವಿನಿ ಗೌಡ ಹಾಗೂ ಜಾಹ್ನವಿಗೆ ಟಕ್ಕರ್ ಕೊಟ್ಟಿದ್ರು. ಈ ಸಮಯದಲ್ಲಿ ರಕ್ಷಿತಾ ಶೆಟ್ಟಿಗೆ ಗಿಲ್ಲಿ ನಟ ಬಿಟ್ರೆ ಮನೆಯಲ್ಲಿ ಇನ್ಯಾರು ಕೂಡ ಸಪೋರ್ಟ್ಗೆ ಬರಲಿಲ್ಲ. ಈ ಕಾರಣಕ್ಕೆ ಈ ವಾರದ ಕಿಚ್ಚನ ಚಪ್ಪಾಳೆ ಗಿಲ್ಲಿ ನಟನಿಗೆ ಸಿಕ್ಕಿದೆ. ಇಲ್ಲಿಗೆ ಬಿಗ್ ಬಾಸ್ ಸೀಸನ್ 12ರ ಎಕ್ಸ್ಪೆಕ್ಟ್ the unexpect concept ಮುಗಿದಿಲ್ಲ. Bigg Boss Kannada season 12 elimination wild card entry ಮತ್ತು ಸೂಪರ್ ಪವರ್ಗಳೊಂದಿಗೆ ಪ್ರೇಕ್ಷಕರಲ್ಲಿ ಕುತೂಹಲವನ್ನ ಹೆಚ್ಚಿಸಿದೆ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.